ಬೀರೇಶ್ವರ ಗುಡಿಯಾಗ ರೀ ಹದಿನೇಳು ತಾರೀಕು ನಮ್ದು ಹಬ್ಬ ಐತ್ರಿ. ಆ ಹಬ್ಬದ ನಮ್ದು ಅಗದಿ ಗರ್ಜಿ ಆತ್ರಿ. ನಾವು ಪಾಲ್ಕಿ ಪಾಲ್ಕಿ ಮುಂದೆ ಅದು ಕುಣಿತ ಇದು ಇರ್ತೈತ್ರಿ.
ಮೇ ತಿಂಗಳ ಹದಿನೇಳನೇ ತಾರೀಕು ಬೀರೇಶ್ವರ ಮಂದಿರದಲ್ಲಿ ಹಬ್ಬ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆದ ಕಾರಣ ವಾಗ್ಮೋಡೆ ಬಡಕಟ್ಟದಲ್ಲಿ ಇರ್ತಕ್ಕಂಥ ಕೆಲವೊಂದು ಹುಡುಗರನ್ನು ಹಿರಿಯರಾದಂಥವ್ರು ಎಲ್ಲರೂ ಕೂಡಿ ಅವರು ಕುಣಿತ ಕೈಪಟ ಅಂತ ಒಂದು ಮಾಡಿದ್ದಾರೆ. ಆ ಥರದ ಕಾರಣದಿಂದ ಎಲ್ಲ ಡ್ರೆಸ್ ಗ್ರೆಸ್ ಎಲ್ಲ ಎಲ್ಲ ತಯಾರು ಮಾಡಿಸಿ ಹದಿನೇಳನೇ ತಾರೀಕು ಎಲ್ಲ ಕುಣಿತ ಗಿಣಿತ ಎಲ್ಲ ತಯಾರು ಮಾಡೋರಿದಾರೆ. ಆದ ಕಾರಣ ನಾವು ಇಲ್ಲಿ ಗೊಮ್ಮಟೇಶ್ವರ ಇವರ ಅಂಗಡಿಯಲ್ಲಿ ಬಂದು ಎಲ್ಲ ಅರ್ಬಿ ಗಿರ್ಬಿ ಎಲ್ಲ ತೊಗೊಂಡು ಎಲ್ಲ ಪೇಟ ಗೀಟ ತೊಗೊಂಡು ಎಲ್ಲ ಸೆಟ್ಟಿಂಗ್ ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಅದೇ ರೀತಿಯಾಗಿ ಹಬ್ಬ ಅಂದ್ರೆ ಏನಂತಂದ್ರೆ ಹೂಗಾರವ್ರು ಹೋಗ್ತಾರೆ, ಹೋಗಿ ಏಳು ಬಿಜಾಪುರದಿಂದ ನಡೀತಾ ಹೋಗಿ ಹೂ ತೊಗೊಂಡು ಬಂದು ಅದೇ ರೀತಿ ಕಾರ್ಯಕ್ರಮ ಹೋಳ್ಗೆ ಎಲ್ಲ ಬೆಲ್ಸಾರ ಅದೇ ಇದು ಒಂಥರ ಹಿರಿ ಹಬ್ಬ ಅಂತ ಒಂದಲ್ಲ ಒಂದು ಹತ್ತು ಇಪ್ಪತ್ತು ಸಾವಿರ ಜನದ ಊಟ ಅಗದಿ ದೊಡ್ಡ ಕಾರ್ಯಕ್ರಮ ನಡೀತದೆ. ನಮ್ಮ ದೇವ್ರದ್ದು ಪಾಲ್ಕಿ ಹೋಗ್ತದೆ, ಪಾಲ್ಕಿ ವಾಪಸ್ ಮತ್ತೆ ನಿಂತು ಒಂದು ಎರಡು ದಿನ ನಿಂತು ವಾಪಸ್ ಬರ್ತದೆ. ಇದೇ ನಮ್ದು ಹಿರಿಯ ಹಬ್ಬ ಅಂತ ನಮ್ಮ ಕಾಲ ಕಾಲದಿಂದ ಮಾಡ್ಕೊತ ಬಂದಿದ್ದಾರೆ ನಮ್ಮ ಪರಂಪರೆಯಿಂದ. ಅದೇ ರೀತಿಯಿಂದ ನಾವು ಮುನ್ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಈಗ ನಮ್ಮ ಹಿರಿಯರಾದಂಥ ನಮ್ಮ ತಾತೆಯವರು, ಶೇಖರ್ ತಾತೆಯವರು ಇವರೆಲ್ಲ ಬಂದು ಎಲ್ಲ ಈ ಹುಡುಗನ ತಯಾರು ಮಾಡಿಸಿ ಅದೇ ರೀತಿ ಅಂತ ಎಲ್ಲ ವಾಲ್ಗ, ಡೊಳ್ಳು, ಕುಣಿತ, ಕೈಪಟ ಇವೆಲ್ಲ ನಡೀತದೆ. ಇದೇ ಹಿರಿಯ ಹಬ್ಬ ಅಂತ ಕರೀತಾರೆ. ಅದೇ ರೀತಿಯಾಗಿ ಹುಡುಗರು ಕುಣಿ ಕೈಪಟ ತಯಾರು ಮಾಡಿದ ಕಾರಣಕ್ಕಾಗಿ ಅವ್ರಿಗೆ ಡ್ರೆಸ್ ಬೇಕಾಗಿದ್ದು ಅದೇ ರೀತಿ ಅಂತ ಹಿರಿಯರೆಲ್ಲ ಮಾತಾಡಿ ಗೊಮ್ಮಟೇಶ್ವರ ಅಂಗಡಿಯಲ್ಲಿ ಚಲೋ ಅಂತ ಡ್ರೆಸ್ ಸಿಗ್ತಾವ ಅಂತೇಳಿ ಎಲ್ಲರೂ ಕೂಡಿ ಬಂದು ಇಲ್ಲೇ ಖರೀದಿ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಲ್ಲ ತೊಗೊಂಡಿದ್ದೀವಿ. ಈಗ ಅವರು ಹಬ್ಬ ಕಾರ್ಯಕ್ರಮಕ್ಕಾದಂಥ ಆಯಾರ ಎಲ್ಲ ಕಲರ್ಸ್ ನಾವು ತೊಗೋತಾ ಇದ್ದೀವಿ, ಇಲ್ಲೇ ತೊಗೋತಾ ಇದ್ದೀವಿ. ಅದೇ ಕಾರಣ ಇಲ್ಲೆಲ್ಲ ಮಸ್ತದಿಂದ ಡ್ರೆಸ್ ನಮ್ಗೆ ಸಿಕ್ಕಿದಾವೆ. ಧನ್ಯವಾದ ಧನ್ಯವಾದಗಳು ಅಂತ ಹೇಳ್ಬೋದು.